ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದ ರಸ್ತೆಯಲ್ಲಿನ ಭಾರೀ ಹಳ್ಳಗಳು ಅಪಘಾತಕ್ಕೆ ಆಹ್ವಾನ ನೀಡುವಂತಿದ್ದು, ಕೂಡಲೇ ದುರಸ್ತಿಪಡಿಸುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಗ್ರಾಮದ ಬೋರೆಗೆ ತೆರಳುವ ರಸ್ತೆಯಲ್ಲಿ ಡಾಂಬರೀಕರಣವಿಲ್ಲದೆ ಬೃಹತ್ ಗುಂಡಿಗಳಾಗಿದ್ದು, ಮಳೆಗಾಲದಲ್ಲಿ ನೀರು ತುಂಬಿಕೊಂಡು ವಾಹನ ಸವಾರರು ಪ್ರಾಣಭೀತಿಯಲ್ಲಿ ಓಡಾಡುವಂತಾಗಿದೆ. ಜೊತೆಗೆ ಬೇಸಿಗೆಯಲ್ಲಿ ರಸ್ತೆ ತುಂಬೆಲ್ಲ ಧೂಳೆ ಆವರಿಸಿಕೊಳ್ಳುವುದರಿಂದ ಅಕ್ಕಪಕ್ಕದ ಮನೆಗೆ ಧೂಳು ನುಗ್ಗಿ ನಿವಾಸಿಗಳ ಆರೋಗ್ಯ ಹದಗೆಡುತ್ತಿರುವುದಾಗಿ ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕುತ್ತಿದ್ದಾರೆ. ಮಂಡ್ಯ ಅರಕೆರೆ ಗ್ರಾಮದಿಂದ ಮಹದೇವಪುರ ಗ್ರಾಮದ ಮೂಲಕ ಮೈಸೂರಿಗೆ ಸಾಗುವ ಪ್ರಮುಖ ರಸ್ತೆ ಇದಾಗಿದ್ದು, ಈ ರಸ್ತೆಯಲ್ಲಿ ಪ್ರತಿನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತಿರುತ್ತವೆ. ಜೊತೆಗೆ ಶಾಲಾ ವಾಹನಗಳು ಸಹ ಸಂಚರಿಸುತ್ತಿದ್ದು, ರಸ್ತೆಯಲ್ಲಿ ದಿಢೀರಂತ ಎದುರಾಗುವ ಇಲ್ಲಿನ ಭಾರೀ ಗುಂಡಿಗಳು ಅಪಘಾತಕ್ಕೆ ಆಹ್ವಾನ ನೀಡುವಂತಿದೆ. ಈಗಾಗಲೇ ಸಾಕಷ್ಟು ಬೈಕ್ ಸವಾರರು ಹಾಗೂ ಶಾಲಾ ಮಕ್ಕಳು ಬಿದ್ದು ಪೆಟ್ಟು ಮಾಡಿಕೊಂಡಿದ್ದು, ಹೆಚ್ಚಿನ ಅವಘಡಗಳು ಸಂಭವಿಸುವ ಮುನ್ನ ಚುನಾಯಿತ ಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರಸ್ತೆ ದುರಸ್ತಿಪಡಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಬರ್ತದೆ. ಇಲ್ಲಿ ನೀರ್ ನಿಂತಾಗ ಸೊಳ್ಳೆಗಳೆಲ್ಲ ಜಾಸ್ತಿ ಆಗುತ್ತೆ. ಇಲ್ಲಿಂದ ಮಳೆ ಬಿದ್ದ ನೀರೆಲ್ಲ ಮನೆಗೆ ಬರುತ್ತೆ. ಆ ನೀರಿಂದಾನೇ ನಮ್ಗೆ ತುಂಬಾ ಇನ್ಫೆಕ್ಷನ್ ಎಲ್ಲ ಆಗಿ ಮಕ್ಳಿಗೆಲ್ಲ ಕಾಲು ಕೈಯೆಲ್ಲ ಗಾಯ ಆಗೈತೆ. ಮತ್ತೆ ಈ ನೀರು ಮಳೆ ನಿಂತಾಗ ಗಾಳಿ ಬರ್ತಿಗೆ ಇಲ್ಲಿ ಧೂಳೆಲ್ಲ ಜಾಸ್ತಿ ಆಗಿ ಅದರಿಂದ ನಾವೆಲ್ಲ ಹುಷಾರ್ ತಪ್ಪಿ ಮಲಗಿದೀವಿ. ಮನೇಲಿ ಎಲ್ಲಾರ್ಗು ಇನ್ಫೆಕ್ಷನ್ ತರ ಆಗಿ ಮನೇಲಿ ಫುಡ್ ಪಾಯ್ಸನ್ ತರಾನೇ ಆಗೈತೆ. ನಮ್ಗೆ ಇದಕ್ಕೇನಾದ್ರೂ ಒಂದು ಪರಿಹಾರ ಮಾಡ್ಕೊಡಿ.
ಏನಾಗಬೇಕು ಅಂತೀರಿ ರೋಡ್ ಇದು?
ರೋಡ್ ರೆಡಿ ಮಾಡ್ಕೊಡ್ಬೇಕಷ್ಟೇ. ಇಲ್ಲಿ ಮಕ್ಳಂತೂ, ಮಕ್ಳಿರ್ಲಿ ದೊಡ್ಡವ್ರಿಗಂತೂ ದಮ್ಮು ಮತ್ತೆ ಸೂಲು ಜಾಸ್ತಿ ಆಗಿರೋರ್ಗೆ ತುಂಬಾ ಇನ್ಫೆಕ್ಷನ್ ಆಗಿ ನಾನು ಒಂದು ವಾರ ಅಡ್ಮಿಟ್ ಮಾಡಿದ್ದೀನಿ ಅವ್ರನ್ನ. ಈಗ ಅವರಿಂದ ಇದ್ದು ನಮಗೂ ಕೂಡ ಹುಷಾರ್ ತಪ್ಪಿ ನಾವು ಈಗ ಹುಷಾರ್ ತಪ್ಪಿ ಮಲಗ್ಬಿಟ್ಟಿದೀವಿ.
ಏನು ಧೂಳು ಬರುತ್ತಾ ಇಲ್ಲಿ?
ಯಾವುದೇ ಒಂದು ಊಟ ಮಡಗ್ಲಿ, ಆ ಊಟಕ್ಕೆಲ್ಲ ಧೂಳು ತುಂಬೋದು, ಅದೇ ಫುಡ್ ಪಾಯ್ಸನ್ ತರ ಆಗೈತೆ ಅಂತ ಎಲ್ಲಾ ಆಸ್ಪತ್ರೆಗಳು ಫುಡ್ ಪಾಯ್ಸನ್ ಅಂತಾನೆ ಹೇಳ್ತಾ ಇದ್ದಾರೆ.
10 ವೀಲ್ಗಳು ಸಿಕ್ಕಾಪಟ್ಟೆ ಓಡ್ತಾವೆ ಸರ್. ಹಲವಾರು ಕಾರ್ಖಾನೆ ಹಳ್ಳಿ ಈ ಕಡೆ ಟಿ ಮಸೂರು, ಚನ್ನನಕೆರೆ ಈ ಭಾಗದಿಂದನೂ ಈ ಕಡೆನೇ ಬರ್ತಾವೆ ಸರ್ ಎಲ್ಲ ಗಾಡಿಗಳು. 10 ವೀಲ್ಗಳು ಸಿಕ್ಕಾಪಟ್ಟೆ. ಅಲ್ಲಿ ಕೂಡ ಸರ್ ಆ ಭಾಗದಲ್ಲಿ ಹೋದ್ರು ಪೊಲೀಸ್ ಹಿಡಿತಾರೆ ಅನ್ಕೊಂಡು ಈ ಭಾಗದಲ್ಲಿ ಬರ್ತಾರೆ. ಅವ್ರನ್ನ ಕಂಟ್ರೋಲ್ ಮಾಡಿ ತಮ್ಮ ಪತ್ರ ಮಾಧ್ಯಮದಲ್ಲಿ ತಿಳಿಸಿ ಕಾನೂನು ಪ್ರಕಾರವಾಗಿ ನಿಲ್ಬೇಕು ಸರ್. ಇದು ಸರ್, ಇದು ರಸ್ತೆ ಇರೋ 10 ವೀಲ್ ಬರಬಾರ್ದು, ಬೇರೆ ಕಡೆ ಹೋಗ್ಲಿ.
ಏನಾಗಬೇಕು ಅಂತೀರಿ ರೋಡ್ ಇದು?
ಅತಿ ಭಾರದಲ್ಲಾದರೆ ರೋಡ್ ಹೋಗುತ್ತೆ, ಎಲ್ಲ ಕೆಸರಿಂಗ್ ಆಗುತ್ತೆ. ಮಕ್ಕಳು ಓಡಾಡೋಕ್ಕಾಗಿಲ್ಲ, ಸ್ಕೂಲ್ ಮಕ್ಳುಗಳ್ವೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ ಸಾರ್ವಜನಿಕರಿಗೆ. ಆಮೇಲೆ ಧೂಳು ಬರೋದೆಲ್ಲ ಅಕ್ಕಪಕ್ಕದ ಮನೆಗಳೆಲ್ಲ ಧೂಳು ತುಂಬ್ಕೊತದೆ, ಆರೋಗ್ಯ ಹಾಳಾಗುತ್ತೆ ಎಲ್ಲ. ಈ ನೋಡಿ ಇಲ್ಲಿ ಇಲ್ಲ ನೋಡಿ, ಇಲ್ಲ ಸರ್, ಪಂಚಾಯತಿಯವರು ತಲೆ ಕೆಡಿಸ್ಕೊತಾ ಇಲ್ಲ, ಪಂಚಾಯತಿಯವರು ಇದು ಮಾಡ್ತಾ ಇಲ್ಲ, ಸರ್ಕಾರದವರು ಏನು ಮಾಡ್ತಾ ಇಲ್ಲ, ಇಂಜಿನಿಯರ್ಗಳು PWD engineer ಅಂತೂ ತಲೆ ಹಾಕೊಂಡೇ ನೋಡ್ತಾ ಇಲ್ಲ ಅವರು.
ಪಂಚಾಯತಿ ಅವ್ರೇನು ಮಣ್ಣು ಗಿಣ್ಣು ಹಾಕಿ ಮುಚ್ಚಿಸ್ಲಿಲ್ವಾ?
ಇದ್ರಲ್ಲೆಲ್ಲ ಯಾರು ಸಾಮಿಲ್ ಆಗಿರ್ತಾರೋ ಏನೋ ಗೊತ್ತಿಲ್ಲ ಸರ್, ಇದ್ರಲ್ಲಿ ಯಾರೂ ಎಂಟ್ರಿ ಆಗ್ತಾ ಇಲ್ಲ.
ಸರ್, ಇಲ್ಲ ಸರ್, ಕಾಮಗಾರಿ ಮಾಡ್ತೀವಿ ಅಂದು ಸುಮ್ಮನೆ ಮಣ್ಣು ಹಾಕ್ಬಿಡ್ತಾರೆ, ಸುಮ್ಮನೆ ಹೊಂಟೋಯ್ತಾರೆ, ಬಿಲ್ ತಗೋತಾರೆ ಸರ್.
ಮಳೆ ಬಂದಾಗ ನೀರ್ ನಿಲ್ಲುತ್ತೆ, ಮಳೆ.
ನೀರು ನಿಂತಿರ್ತದೆ, ಸೊಳ್ಳೆಗಳ ಕಾಟ, ಡೆಂಗ್ಯೂ ಜ್ವರ ಬೇರೆ ಬರ್ತದೆ ಅಂತಾರೆ, ಭಯ. ಮಳೆ ಇಲ್ಲದೆ ಇದ್ದಾಗ ಧೂಳು ಕುಡಿದು ಕುಡಿದು ಸಾಕಾಗ್ಬಿಟ್ಟಿದೆ. ಇನ್ನೇನು ಮಾಡೋಕ್ಕಾಗೋದಿಲ್ಲ, ನಡಿಕೆ ಆಗೋದಿಲ್ಲ, ಬರೀ ಕೊಳಚೆ ನೀರು, ಕೆಸರು ಗದ್ದೆ ಇದ್ದಂಗಿದೆ. ಏನು ಮಾಡೋದು? ಇದಕ್ಕೆಲ್ಲ ನೀವೇನಾರು ಒಂದು ಉಪಕಾರ ಇದು ಮಾಡಿ.
ಮಳೆ ನಿಂತಾಗ ಧೂಳ್ ಜಾಸ್ತಿ ಬರ್ತದೆ.
ಏನಾಗಬೇಕು ಅಂತೀರಿ? ಏನಾಗಬೇಕು ಅಂತೀರಿ ರೋಡ್ಗೆ?
ಈ ರೋಡ್ ಹಾಕಬೇಕು. ರೋಡ್ ಹಾಕದೇ ಇದ್ದರೆ ಏನೂ ಮಾಡೋಕ್ಕಾಗಲ್ಲ, ನಾವು ನಡಿಕ್ಕೂ ಆಗೋದಿಲ್ಲ. ಈಗ ಈ ವ್ಯವಸ್ಥೆ ನೋಡಿದ್ರೆ ಮಂಡ್ಯ ಮೈಸೂರು ರೋಡು ಸಿಕ್ಕಾಪಟ್ಟೆ ಧೂಳು ಧೂಳು ಕುಡಿದು ಕುಡ್ದೇ ಇದಾಗ್ಬಿಟ್ಟಿದೆ. ಮನೇಲಿ ಬಾಣಂತಿ ಮಕ್ಕಳು ಅವರು ಈಚೆಗೆ ಬರೋಕ್ಕಾಗೋದಿಲ್ಲ, ಇವೆಲ್ಲ ಇರ್ತವೆ, ಇದೆಲ್ಲ ಪ್ರಾಬ್ಲಮ್ಮು.
ನೋಡಿ ಸರ್, ಗಾಡಿಗಳು ನೋಡಿ ಹೆಂಗೆ ಹೆಂಗೆ ಬರ್ತಾವೆ ನೋಡಿ. ರೋಡ್ ಅಂಚಲ್ಲಿ ಬರ್ತವೆ ಗಾಡಿಗಳು, ಸೆಂಟ್ರಲ್ ಬಿಟ್ಬಿಟ್ಟು ರೋಡ್ ಅಂಚಲ್ಲಿ ಬರ್ತವೆ ನೋಡಿ.
ಸೈಡಲ್ಲೆಲ್ಲ ತಿಪ್ಪೆಗಳಿದೆ, ಎತ್ತಬೇಕು ಸಹ. ಸೊಳ್ಳೆಗಳ ಕಾಟ ಜಾಸ್ತಿ ಆಗ್ಬಿಟ್ಟಿದೆ.